ಪಟ್ಟಣದ ಹನ್ನೊಂದನೇ ವಾರ್ಡಿನ ವ್ಯಾಪ್ತಿಯ ಬಿಡಗಲು ಪಡವಲು ವಿರಕ್ತ ಮಠದಲ್ಲಿ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಮೈಸೂರು ಹಾಗೂ ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಸರಗೂರು ಹಾಗೂ ಹೆಚ್ಡಿಕೋಟೆಯವರ ಸಹಯೋಗದಲ್ಲಿ ಪರಮಪೂಜ್ಯ ಸದ್ಗುರು ಡಾಕ್ಟರ್ ಶ್ರೀ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ನೂರ ಒಂಬತ್ತನೇ ಜಯಂತಿ ಮಹೋತ್ಸವ ಹಾಗೂ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಸಾಲೂರು ಬೃಹನ್ಮಠ ಮಹದೇಶ್ವರ ಬೆಟ್ಟ ಶ್ರೀಕಾಂತ ಮಲ್ಲಿಕಾರ್ಜುನ ಸ್ವಾಮಿ ಆಶೀರ್ವಾದ ನೀಡಿ ಮಹಾನ್ ಸಂತರು, ಮಹರ್ಷಿಗಳು, ತತ್ವಜ್ಞಾನಿಗಳು, ಶರಣರು ತಮ್ಮ ಬದುಕನ್ನು ಮಾನವನ ಉದ್ಧಾರಕ್ಕಾಗಿ ಮುಡಿಪಾಗಿಸಿ ಬೆಳಕಾದರು. ಇಂತಹ ಮಹಾನ್ ಸಂತರಲ್ಲಿ ಒಬ್ಬರಾದ ನಮ್ಮ ಜಗದ್ಗುರು ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿ ಎಂದರು. ಕನ್ನಡಪ್ರಭದ ಕಾರ್ಯನಿರ್ವಾಹಕ ಸಂಪಾದಕರಾದ ಅಂಶಿ ಪ್ರಸನ್ನಕುಮಾರ್ ಮಾತನಾಡಿ, ಮಾತೃಹೃದಯಗಳಾದ ಶ್ರೀಗಳವರು ಕಿರಿಯ ವಯಸ್ಸಿನಲ್ಲೇ ಮಠದ ಜವಾಬ್ದಾರಿಯನ್ನು ಹೊರುವುದರೊಂದಿಗೆ ಅಂದಿನ ಕಾಲದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣಕ್ಕಾಗಿ ಪರದಾಡುತ್ತಿದ್ದ ವಿದ್ಯಾರ್ಥಿಗಳನ್ನು ಕಂಡು ಮರುಕಪಟ್ಟು ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿ ನಿಲಯಗಳನ್ನು ಸ್ಥಾಪಿಸಿದ್ದರು ಎಂದು ತಿಳಿಸಿದರು. ಶ್ರೀ ಮಹದೇವಸ್ವಾಮಿ ಪಡವಲು ಶ್ರೀ ವಿರಕ್ತಮಠ ಬಿಡಗಲು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಮೈಸೂರು ಜಿಲ್ಲಾ ಕಸಪ ನಿಕಟಪೂರ್ವ ಅಧ್ಯಕ್ಷರಾದ ಎಂ ಚಂದ್ರಶೇಖರ್ ಅವರು ಪ್ರಾಸ್ತಾವಿಕ ನುಡಿ ನಡೆಸಿಕೊಟ್ಟರು. ಅಧ್ಯಕ್ಷತೆಯನ್ನು ಡಾಕ್ಟರ್ ಹೆಳವರಹುಂಡಿ ಸಿದ್ದಪ್ಪ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕೆ ಗುರುಸ್ವಾಮಿ, ಪಿಕೆ ಶಿವರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರದೇಶಗಳನ್ನು ನಾವು ನೋಡ್ತಾ ಇದ್ದೀವಿ. ಆದ್ರೆ ನಾನು ನೋಡಿದಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಇಡೀ ಭಾರತ ದೇಶದ ಸುತ್ತಮುತ್ತಲಲ್ಲಿ ಎಲ್ಲಾ ಕಡೆಯೂ ಕೂಡ ಅವರು ಗುಡಿಸಲು ವಾಸಿಸ್ತಾ ಇರ್ತಾರೆ. ಆ ಊರಲ್ಲಿ ಒಂದು ಬೃಹದಾಕಾರವಾದಂತಹ ಒಂದು ದೇವಸ್ಥಾನವನ್ನು ಕಟ್ಕೊಂಡಿದ್ದಾರೆ. ಅಂದ್ರೆ ನಮ್ಮ ಸನಾತನ ಸಂಸ್ಕೃತಿಯನ್ನ, ಭಾರತೀಯ ಸಂಸ್ಕೃತಿಯನ್ನ, ನಮ್ಮ ಧರ್ಮವನ್ನ, ಶರಣ ಸಾಹಿತ್ಯವನ್ನ ನಾವು ಅಧ್ಯಯನ ಮಾಡಿದ್ರೆ ನಮ್ಮಲ್ಲಿ ನಮ್ಮ ದೇಶದಲ್ಲಿ ಇರುವಂತಹ ಒಂದು ಆಧ್ಯಾತ್ಮಿಕತೆ ಇದೆಯಲ್ಲ, ಅದು ಇಡೀ ವಿಶ್ವಕ್ಕೆ ಒಂದು ಮೇರು ಪರ್ವತ ಇದ್ದಂತೆ. ಬಹಳ ಎತ್ತರದಲ್ಲಿ ನಮ್ಮ ಧಾರ್ಮಿಕತೆ ಮತ್ತೆ ಆಧ್ಯಾತ್ಮಿಕತೆ ಎನ್ನುವಂಥದ್ದು. ಎಷ್ಟು ಶರಣರು, ಎಷ್ಟು ದಾರ್ಶನಿಕರು, ಎಷ್ಟು ಸಂತಶ್ರೇಷ್ಠರು ಹುಟ್ಟಿದಂತಹ ನಾಡು ನಮ್ಮದು. ಅವೆಲ್ಲವನ್ನು ನೋಡಿದ್ರೆ ಆ ನಾವೆಲ್ಲೋ ಒಂದ್ ಕಡೆ ಎಷ್ಟು ಪುಣ್ಯವಂತರು ಅಂತ ಹೇಳಲಿಕ್ಕೂ ಕೂಡ ಅಸಾಧ್ಯವಾದಷ್ಟು ನಾವು ಪುಣ್ಯವಂತರು. ಇವಾಗ ನೋಡಿ, ನಮ್ಗೆ ಊಟ ಮಾಡ್ಲಿಕ್ಕೆ ಸಮೃದ್ಧಿಯಾದಂತಹ ಆಹಾರ ಸಿಗ್ತಾ ಇದೆ, ಬದುಕಲಿಕ್ಕೆ, ಜೀವನ ಕಟ್ಕೊಳ್ಳಿಕ್ಕೆ ಎಲ್ಲವೂ ಕೂಡ ಸಮೃದ್ಧಿಯಾಗಿರುವಂತಹ ದೇಶ ಇಡೀ ವಿಶ್ವದಲ್ಲಿ ಎಲ್ಲಾದ್ರೂ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಭಾರತ ಅನ್ನುವಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಇವತ್ತು ನಾನು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ಒಂದು ಕಡೆ ಜಿಂಬಾಬ್ವೆ ಅನ್ನುವಂತಹ ಒಂದು ದೇಶದಲ್ಲಿ ಮಾನವ ಮತ್ತು ಆ ಕಾಡು ಪ್ರಾಣಿಗಳ ಒಂದು ಸಂಘರ್ಷ ನಡೀತಾ ಇದೆ, ಇನ್ನೂರು ಆನೆಗಳನ್ನ ಕೊಂದಿದ್ದಾರೆ ಇವತ್ತು ಅಂತೇಳಿ ಪತ್ರಿಕೆಯಲ್ಲಿ ಓದ್ತಾ ಇದೆ. ಏನಕ್ಕೆ ಕೊಂದಿದ್ದಾರೆ ಅಂತ ಒಳಗಡೆ ವಿಷಯವನ್ನ ನೋಡಿದಂತ ಸಂದರ್ಭದಲ್ಲಿ ಎಷ್ಟು ದುರದೃಷ್ಟಕರ ಅಂತ ಹೇಳಿದ್ರೆ ಮನಸ್ಸಿಗೆ ಬಹಳ ನೋವನ್ನು ತರುವಂತಹದ್ದು, ಆಘಾತಕಾರಿಯಾದಂತಹ ಸಂಗತಿ. ತಿನ್ನಲಿಕ್ಕೆ ಆಹಾರ ಇಲ್ಲದೆ ಪ್ರಾಣಿಗಳನ್ನ ಕೊಂದು ತಿಂತಾ ಇದ್ದಾರೆ. ಇನ್ನೂರು ಆನೆಗಳನ್ನ ಕೊಂದಿದ್ದಾರೆ ಕಳೆದ ಆರು ತಿಂಗಳಿಂದ. ಇವತ್ತು ಪತ್ರಿಕೆಯಲ್ಲಿರುವಂತಹ ವಿಷಯ ಅದು.
ಜಿಂಬಾಬ್ವೆ ಇದೆಲ್ಲ. ಆದ್ರೆ ನಮ್ಮ ಭಾರತ ದೇಶ ನೋಡಿ, ಇಡೀ ವಿಶ್ವಕ್ಕೆ ಆಹಾರವನ್ನು ಪೂರೈಕೆ ಮಾಡ್ತಾ ಇದೀವಿ. ಒಂದ್ ಕಡೆ ಭತ್ತವನ್ನ ಬೆಳೆದು ಕಳಿಸ್ತಾ ಇದೀವಿ, ಒಂದ್ ಕಡೆ ಗೋಧಿಯನ್ನು ಬೆಳೆದು ಕಳಿಸ್ತಾ ಇದೀವಿ, ಒಂದ್ ಕಡೆ ಈರುಳ್ಳಿಯನ್ನು ಬೆಳೆದು ಕಳಿಸ್ತಾ ಇದೀವಿ. ಎಲ್ಲಾ ಆಹಾರ ಧಾನ್ಯಗಳನ್ನು ಇಡೀ ಜಗತ್ತಿಗೆ ನೀಡ್ತಾ ಇದೀವಿ ಅಂತ ಹೇಳಿದ್ರೆ ನಾವೆಷ್ಟು ಶ್ರೀಮಂತರು ಮನಸ್ಸಿನಲ್ಲಿ, ನಮ್ಮ ಮನಸ್ಸು ಎಷ್ಟು ಶ್ರೀಮಂತಿಕೆ ಇದೆ ಅನ್ನುವಂಥದ್ದು ನಾವು.
ಧರ್ಮ ಗುರುವರ್ಯರು ವ್ರತನಿಷ್ಠರಾಗಿ ದುಡಿದ ಫಲವಾಗಿ ಸುತ್ತೂರು ಶ್ರೀ ಕ್ಷೇತ್ರ ಇಂದು ಜಗತ್ತಿನ ಶ್ರೇಷ್ಠ ಧಾರ್ಮಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಕೇಂದ್ರವಾಗಿ ರೂಪುಗೊಂಡಿದೆ. ಇಂಥ ಸುದೀರ್ಘ ಇತಿಹಾಸ ಹೊಂದಿರತಕ್ಕಂಥ ಗುರು ಪರಂಪರೆಯಲ್ಲಿ ಇಪ್ಪತ್ತ್ಮೂರನೇ ಜಗದ್ಗುರುಗಳಾದಂಥ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು ತ್ಯಾಗ ಮತ್ತು ಸೇವೆ ಎಂಬ ಎರಡು ಆದರ್ಶಗಳನ್ನು ಬದುಕಿನ ಧ್ಯೇಯವಾಗಿಟ್ಟುಕೊಂಡು ತಮ್ಮ ಇಡೀ ಬದುಕನ್ನು ಪಾರಮಾರ್ಥದಲ್ಲಿ ಸವಸಿದ್ದಾರೆ. ಮಠಪೀಠಗಳು ನಿರ್ವಹಿಸುವ ಧಾರ್ಮಿಕ ಕಾರ್ಯಗಳು, ಪೂಜೆ, ವ್ರತ, ನಿಯಮಗಳನ್ನು ಎಲ್ಲವನ್ನು ಮೀರಿ ಸಮಾಜ ಸೇವೆಗಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡವರು ರಾಜೇಂದ್ರ ಶ್ರೀಗಳು. ತಾವು ಕಂಡ ಜ್ಞಾನಾನ್ನ ದಾಸೋಹವನ್ನು, ಆ ಕನಸನ್ನು ನನಸು ಮಾಡಿಕೊಳ್ಳಿಕ್ಕೆ ರಾಜೇಂದ್ರ ಶ್ರೀಗಳು ಜೋಳಿಗೆ ಹಿಡಿದರು, ಭಿಕ್ಷೆ ಎತ್ತಿದ್ರು. ಬಸವಣ್ಣನವರು ಹೇಳಿದಂತೆ ಕಾಯಕವೇ ಕೈಲಾಸ ಅಂತೇಳಿ ಅರಿತು ಇಲ್ಲದವರ, ದೀನರ ಹಣೆಯ ಮೇಲೆ ಭವ್ಯ ಭವಿಷ್ಯವನ್ನು ಬರ ಬರೆದಂತಹ ಮಹಾತ್ಮರು ಶ್ರೀ ರಾಜೇಂದ್ರ ಸ್ವಾಮಿಗಳು. ಮರಮಳ್ಳಿ ಮತ್ತು ಮಲ್ಲಿಕಾರ್ಜುನವರ ಪುತ್ರರಾಗಿ ಇಪ್ಪತ್ತೊಂಬತ್ತು ಎಂಟು ಸಾವಿರದ ಒಂಬೈನೂರ ಹದಿನಾರರಲ್ಲಿ ರಾಜೇಂದ್ರ ಶ್ರೀಗಳು ಜನಿಸಿದರು. ಇಪ್ಪತ್ತೊಂಬತ್ತು ಎಂಟು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಒಂಬತ್ತನೇ ವಯಸ್ಸಿನಲ್ಲಿ ಅವರು ಪೀಠಾರೋಹಣವನ್ನು ಮಾಡಿದರು. ಐದು ವರ್ಷ ಆಗ್ತಿದ್ದಂಗೆನೆ ಪೂರ್ವಾಶ್ರಮವನ್ನು ತ್ಯಜಿಸಿ ಶಿವರಾತ್ರೀಶ್ವರ ಮಹಾಸ್ವಾಮಿಗಳ ಭಕ್ತರಾಗಿ ಮಠಕ್ಕೆ ಬಂದು ಬರ್ತಾರೆ. ಆ ಮಠಕ್ಕೆ ಬಂದಾಗ ಶಿವರಾತ್ರೀಶ್ವರ ಮಹಾಸ್ವಾಮಿಗಳು ರಾಜೇಂದ್ರ ಶ್ರೀಗಳಿಗೆ ಹಿಂದಿನ ಜಗದ್ಗುರುಗಳ ಸಾಧನೆ, ಬಸವಾದಿ ಶರಣರ ವಚನ, ಅದರಲ್ಲಿರ್ತಕ್ಕಂಥ ಸಂಕೀರ್ಣ ಸಮಸ್ಯೆಗಳಿಗೆ ಇರುವಂಥ ಪರಿಹಾರವನ್ನು ತಿಳಿಸ್ತಾರೆ. ನಂತರ ರಾಜೇಂದ್ರ ಶ್ರೀಗಳು ಮೈಸೂರಿನಲ್ಲಿ ಸೋಮೇಶ್ವರ ಸ್ವಾಮಿಗಳ ಹತ್ರ ವಿದ್ಯಾಭ್ಯಾಸವನ್ನು ಮಾಡಿ ನೆಕ್ಸ್ಟು ಕಾಶಿಗೆ ಹೋಗಿ ಗೌರಿಶಂಕರ ಸ್ವಾಮಿಗಳ ಹತ್ರ ಉನ್ನತ ವ್ಯಾಸಂಗವನ್ನು ಮಾಡ್ತಾರೆ. ಅವಾಗ ಗೌರಿಶಂಕರ ಸ್ವಾಮಿಗಳು ರಾಜೇಂದ್ರ ಸ್ವಾಮಿಗಳಿಗೆ ಕಾಯಕ ಮತ್ತು ದಾಸೋಹ ಅನ್ನೋ ಎರಡು ಒಂದು ಆದರ್ಶವನ್ನು ಅವ್ರಿಗೆ ಹೇಳ್ಕೊಡ್ತಾರೆ. ಅಜ್ಞಾನ ಹೋದರೆ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅದಕ್ಕೋಸ್ಕರ ಜ್ಞಾನ ಕೊಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು.